ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ನಾನು ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಉಪಯುಕ್ತವಾದಂತಹ ಮಾಹಿತಿಯನ್ನು ಹೊರತು ತಂದಿದ್ದೇನೆ. ಆ, ಯಾರೆಲ್ಲ ಕೆಲಸವನ್ನು ಹುಡುಕ್ತಾ ಇರ್ತೀರಾ, ಯಾರೆಲ್ಲ ವಿದ್ಯಾಭ್ಯಾಸದ ಕೊನೆಯ ಸೆಮಿಸ್ಟರ್ನಲ್ಲಿ ಇರ್ತೀರಾ, ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ತುಂಬಾ ಉಪಯುಕ್ತವಾದಂತಹ ಮಾಹಿತಿಯನ್ನು ಒದಗಿಸ್ಕೊಳ್ಳುತ್ತೆ. ಆದಷ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಯಾರೆಲ್ಲ ಕೆಲಸವನ್ನ ಹುಡುಕ್ತಾ ಇರ್ತೀರಾ ಅವರಿಗೆ ಮೊದಲನೆಯದಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ರೆಸ್ಯೂಮೆಯನ್ನ ಪ್ರಿಪೇರ್ ಮಾಡಿಕೊಳ್ಳೇಬೇಕು. ಮೊದಲನೇ ಹಂತದಲ್ಲಿ ಒನ್ ಪೇಜ್ ಪ್ರೊಫೈಲ್ ರೆಸ್ಯೂಮೆಯನ್ನ ಪ್ರಿಪೇರ್ ಮಾಡ್ಕೊಳೋದನ್ನ ಮರಿಬೇಡಿ. ಯಾರಿಗೆ ರೆಸ್ಯೂಮೆಯನ್ನು ಪ್ರಿಪೇರ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಆ, ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಗೆ ರೆಸ್ಯೂಮೆನ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ ವಿಡಿಯೋವನ್ನು ಮಾಡಿ ಹಾಕ್ತೇನೆ. One page profile resume prepare ಮಾಡಾದ್ಮೇಲೆ naukari ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. naukari ಆ್ಯಪ್ನ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದರಲ್ಲಿ ಬೇಕಾಗಿರುವಂತಹ ನಿಮ್ಮ ವೈಯಕ್ತಿಕವಾದಂತಹ ಮಾಹಿತಿಯನ್ನು ಫಿಲ್ ಮಾಡಿ. ಎಲ್ಲ ಇನ್ಫಾರ್ಮೇಷನ್ನ ಕೇಳಿರ್ತಾರೆ: first name, last name, gender, date of birth, education details, place ಅಥವಾ ಇಂಟರ್ನ್ಶಿಪ್, ಫ್ರೆಶರ್, ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಆದರೆ ಬೇರೆ ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಾದ್ಮೇಲೆ ನಿಮ್ಮ ಒನ್ ಪೇಜ್ ಪ್ರೊಫೈಲ್ ರೆಸ್ಯೂಮೆಯನ್ನು ಅಪ್ಲೋಡ್ ಮಾಡಿ. ಇದಾದ ನಂತರದಲ್ಲಿ ಪ್ರತಿನಿತ್ಯ ಆ ಒಂದು naukari ಆ್ಯಪ್ನ ಓಪನ್ ಮಾಡಿ ಅಪ್ಡೇಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಹೆಚ್ ಆರ್ಗಳಿಂದ ಕಾಲ್ ಬರೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಆ, ನೀವು ಫ್ರೆಷರ್ ಆಗಿದ್ದರೆ ನೀವು ಫ್ರೆಷರ್ ಅಂತಲೇ ಮೆನ್ಷನ್ ಮಾಡಬೇಕು. ನಿಮಗೆ ಯಾವುದಾದ್ರೂ ಸ್ಕಿಲ್ ಸೆಟ್ ಅಥವಾ ನೀವು ಯಾವುದಾದ್ರೂ ಇಂಟರ್ನ್ಶಿಪ್ ಮಾಡಿದ ಆಗಿದ್ರೆ, ಮಾಡ್ಕೊಂಡಿದ್ರೆ ಅದರ ಒಂದು ಮಾಹಿತಿಯನ್ನು ಕೂಡ ಅದರಲ್ಲಿ ಫಿಲ್ ಮಾಡಿರಿ. ಅದರ ಆಧಾರದ ಮೇಲೆ ಅವರು ಯಾವ ರೀತಿಯಾದಂತಹ ಕೌಶಲ್ಯವನ್ನ ಹುಡುಕ್ತಾ ಇರ್ತಾರೆ, ಸ್ಕಿಲ್ ಸೆಟ್ ಅನ್ನ ಸರ್ಚ್ ಮಾಡ್ತಾ ಇರ್ತಾರೆ, ಅವರು ನಿಮ್ಮನ್ನ ಈಸಿಯಾಗಿ ಅಪ್ರೋಚ್ ಮಾಡ್ತಾರೆ. ಇದಷ್ಟೇ ಅಲ್ಲದೆ ಎರಡನೆಯದಾಗಿ ನಿಮ್ಮ ಒಂದು ಮೈಂಡ್ನಲ್ಲಿ ಇರಬೇಕು, ನಾನು ಯಾವ ಒಂದು ಸ್ಟ್ರೀಮ್ ಕಡೆ ಹೋಗಬೇಕು ಅಂತ ಹೇಳಿ. ಅಂತ ಹೇಳಿದ್ರೆ ನಾನು ಡೆವಲಪರ್ ಆಗಬೇಕಾ, ಟೆಸ್ಟಿಂಗ್ ಟೆಸ್ಟಿಂಗ್ ಫೀಲ್ಡ್ಗೆ ಹೋಗಬೇಕಾ ಅಥವಾ ನೆಟ್ವರ್ಕಿಂಗ್ ಫೀಲ್ಡ್ಗೆ ಹೋಗಬೇಕಾ, ಯಾವ ಒಂದು ಫೀಲ್ಡ್ಗೆ ಹೋಗಬೇಕು ಅಂತ ಹೇಳಿ ನೀವು ಮೈಂಡಲ್ಲಿ ಮೊದಲನೇದಾಗಿ ಫಿಕ್ಸ್ ಆಗಬೇಕಾಗುತ್ತೆ. ಅದಾದ ನಂತರದಲ್ಲಿ ನಾನು ಒಂದು ಎಕ್ಸಾಂಪಲ್ನ ಕೊಡ್ತಾ ಇದ್ದೇನೆ ಇಲ್ಲಿ. ಡೆವಲಪ್ಮೆಂಟ್ಗೆ ನಾನು ಹೋಗಬೇಕು. ತುಂಬ ಜನರು ಮಧ್ಯಮ ವಿದ್ಯಾರ್ಥಿಗಳ ಕನಸಾಗಿರುತ್ತೆ ಪ್ರತಿಷ್ಠಿತವಾದಂತಹ ಎಮ್ ಎನ್ ಸಿ ಕಂಪನಿಯಲ್ಲಿ ಡೆವಲಪರ್ ಆಗಿ ಕೆಲಸವನ್ನ ಮಾಡಬೇಕು, ಅದು I T ಡೊಮೈನಲ್ಲಿ. ಇದು ಪ್ರತಿಯೊಬ್ಬರಲ್ಲಿಯೂ ಇರುತ್ತೆ. ಅದರಲ್ಲೂ ಕೂಡ ಎಸ್ಪೆಷಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಲ್ಲಿ. ಯಾರೆಲ್ಲ ಇಂಜಿನಿಯರಿಂಗ್ ಪದವಿಯನ್ನ ಮುಗಿಸಿರ್ತೀರಾ, electronics, electrical, mechanical, civil, computer science ಯಾವುದೇ ಆಗಿರಬಹುದು, ಅವರೆಲ್ಲರಿಗೂ ಕೂಡ ನಾನು ಎಮ್ ಎನ್ ಸಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಉದ್ಯಮಿಯಾಗಿ ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿ ಇರುತ್ತೆ, ಕನಸನ್ನ ಕಟ್ಕೊಂಡಿರ್ತಾರೆ.
ಇಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಕೆಲವು ಮಾಹಿತಿಗಳ ಒಂದು ಅವಶ್ಯಕತೆ ಇರುತ್ತೆ. ಯಾರೆಲ್ಲ ಮೊದಲನೇದಾಗಿ ಕೆಲಸವನ್ನು ಸರ್ಚ್ ಮಾಡ್ತಾ ಇರ್ತೀರಾ, ಅವರಿಗೆ ಯಾರಾದರೂ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಯಾರಾದರೂ ಒಂದು ಮಾಹಿತಿ ಕೊಟ್ಟರೆ ಅಥವಾ ಯಾರಾದರೂ guidance ಮಾಡೋರಿದ್ರೆ ಅವರಿಗೂ ಕೂಡ ಒಂದು ಧೈರ್ಯ ಬರುತ್ತೆ. ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡಾದ್ಮೇಲೆ ಪ್ರೊ ನೌಕರಿಗೆ ಅಪ್ಡೇಟ್ ಮಾಡ್ತೀರಾ. ಎಕ್ಸಾಂಪಲ್, ನಾನು ಫ್ರಂಟ್ ಎಂಡ್ ಡೆವಲಪರ್ ಆಗಬೇಕು ಅಥವಾ ಬ್ಯಾಕ್ ಎಂಡ್ ಡೆವಲಪರ್ ಆಗಬೇಕು ಅಥವಾ ನಾನು ಟೆಸ್ಟಿಂಗ್ ಟೀಮ್ಗೆ ಹೋಗಬೇಕು ಅಥವಾ ನಾನು ಫುಲ್ ಸ್ಟ್ಯಾಕ್ ಡೆವಲಪರ್ ಆಗಬೇಕು ಅಥವಾ ನಾನು ಬಿಸ್ನೆಸ್ ಅನಾಲಿಸ್ಟ್ ಆಗಬೇಕು, ಸಿಸ್ಟಮ್ ಇಂಜಿನಿಯರ್ ಆಗಬೇಕು, ಈ ಥರ ಒಂದಿಷ್ಟು ಸ್ಟ್ರೀಮ್ಗಳ ಕಡೆಗೆ ನಿಮ್ಮ ಒಂದು ಒಲವು ಇರುತ್ತೆ. ಆ ಒಂದು ಇಂಟ್ರೆಸ್ಟ್ ನಿಮ್ಮಲ್ಲಿ ಯಾವುದಿದೆ ಅನ್ನೋದನ್ನ ನೀವು ಮೊದಲು ನಿಮ್ಮಲ್ಲಿ ಐಡೆಂಟಿಫೈ ಮಾಡ್ಕೊಳ್ಳಿ. ನಿಮಗೆ ಯಾವ ಒಂದು ವಿಷಯದಲ್ಲಿ ಆಸಕ್ತಿ ಇದೆ ಅನ್ನೋದರ ಮೇಲೆ ನೀವು ನಿಮ್ಮ ಒಂದು ಹಾದಿಯನ್ನ ಹುಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಯಾರೆಲ್ಲ ಡೆವಲಪ್ಮೆಂಟ್ಗೆ ಹೋಗಬೇಕು ಅಂತ ಅನ್ಕೊಂಡಿರ್ತೀರ, ಅವರಿಗೆ ಕೌಶಲ್ಯದ ಅಗತ್ಯತೆ ಇರುತ್ತೆ. ಫ್ರೆಶರ್ ಆಗಿದ್ರೆ ಹೆದರ್ಕೋಬೇಕಾಗಿಲ್ಲ. ನಿಮಗೆ ಕಾಲೇಜಿನ ಪ್ಲೇಸ್ಮೆಂಟ್ ಇದ್ರೆ, ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ ಆಗಿದ್ರೆ ಅವರೆಲ್ಲ ಕೂಡ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಕಂಪ್ನಿಗಳು ಏನು ಮಾಡುತ್ತೆ, ನುರಿತ ತಜ್ಞರಿಂದ ಒಂದು ಟ್ರೈನಿಂಗ್ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಟ್ರೈನಿಂಗನ್ನು ಕೊಟ್ಟಾದ್ಮೇಲೆ ನಿಮ್ಮನ್ನ ಪ್ರೊಡಕ್ಷನ್ಗೆ ಅಥವಾ ಪ್ರಾಜೆಕ್ಟ್ಗೆ ಮೂವ್ ಮಾಡ್ತಾರೆ. ನೀವು ಆ ಒಂದು ವಿಷಯದಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ ಅಂತ ಹೇಳಿ ಟೆಸ್ಟ್ ನಡೆಸ್ತಾರೆ ಅಥವಾ ಎಕ್ಸಾಮ್ಗಳನ್ನು ನಡೆಸ್ತಾರೆ. ಅದರಲ್ಲಿ ನೀವು ಪಾಸ್ ಆಗಬೇಕು. ಅದಾದ ನಂತರದಲ್ಲಿಯೇ ಅವರು ನಿಮ್ಮನ್ನ ಪ್ರೊಡಕ್ಷನ್ ಅಥವಾ ಪ್ರಾಜೆಕ್ಟ್ಗೆ ಮೂವ್ ಮಾಡ್ತಾರೆ. ಅದಕ್ಕೋಸ್ಕರನೇ ಯಾವುದೇ ಭಯ ಬೇಡ. ಕಂಪ್ನಿಯಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿರ್ತೀರಾ ಅಥವಾ ಪ್ಲೇಸ್ಮೆಂಟ್ನ ಮೂಲಕ, ಯಾರೆಲ್ಲ ಪ್ಲೇಸ್ಮೆಂಟ್ ಮೂಲಕ ಸೆಲೆಕ್ಟ್ ಆಗಿರೋದಿಲ್ಲ, ನೀವು ಹೊರಗಡೆ ಜಾಬನ್ನ ಸರ್ಚ್ ಮಾಡ್ತಾ ಇರ್ತೀರಾ, ಅಂಥವರಿಗೆ ಒಂದಿಷ್ಟು ಮಾಹಿತಿಗಳನ್ನ ನೀವು ಸಂಗ್ರಹಿಸ್ಕೋಬೇಕಾಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ ಅಥವಾ ಗೂಗಲ್ನಲ್ಲಿ ಮಾಹಿತಿಗಳ ಕಣಜನೆ ಇದೆ. ನೀವು ಯಾವ ಒಂದು ಡೆವಲಪರ್ ಆಗಬೇಕು, ಟೆಸ್ಟಿಂಗ್ ಟೀಮ್ಗೆ ಹೋಗ್ಬೇಕಾ ಏನು ಅಂತ ಹೇಳಿ ನಿಮಗೆ ಇರುತ್ತೆ ಅಲ್ವಾ ಇಂಟ್ರೆಸ್ಟ್, ಆ ಒಂದು ಫೀಲ್ಡ್ನಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಂಗ್ರಹಿಸ್ಕೊಳ್ಳಿ. ಅದು ನಿಮಗೆ ಇಂಟರ್ವ್ಯೂಗೆ ತುಂಬಾ ಉಪಯುಕ್ತವಾಗತ್ತೆ. ಫಾರ್ ಎಕ್ಸಾಂಪಲ್, ನಾನು ಫ್ರಂಟ್ ಎಂಡ್ ಡೆವಲಪರ್ ಆಗಬೇಕು. ಫ್ರಂಟ್ ಎಂಡ್ ಡೆವಲಪರ್ ಅಂತ ಹೇಳಿದ್ರೆ ಏನು, ಅದರಲ್ಲಿ ಏನೆಲ್ಲ ಲ್ಯಾಂಗ್ವೇಜಸ್ ಬರುತ್ತೆ, ಏನೆಲ್ಲ ಸ್ಕಿಲ್ ಸೆಟ್ ಇರಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಫ್ರಂಟ್ ಎಂಡ್ ಡೆವಲಪರಲ್ಲಿ H T M L, C S S, Bootstrap, jQuery, JavaScript, ಲ್ಯಾಂಗ್ವೇಜಸ್ಗೆ ಬಂದಾಗ ಫ್ರೇಮ್ ವರ್ಕ್, ಆಂಗುಲರ್, ರಿಯಾಕ್ಟ್ ಇದೆಲ್ಲ ಫ್ರಂಟ್ ಎಂಡ್ ಡೆವಲಪರ್ಗೆ ಸೇರಿದಾಗಿದೆ. ಅದರ ಬಗ್ಗೆ ಮಾಹಿತಿಯನ್ನು ನೀವು youtube ಅಥವಾ ಗೂಗಲ್ ಸರ್ಚ್ನ ಮೂಲಕ ಬೇಸಿಕ್ ನಾಲೆಡ್ಜನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇದು ಇಂಟರ್ವ್ಯೂಗೆ ಹೆಲ್ಪ್ಫುಲ್ ಆಗುತ್ತೆ. ಅಥವಾ back end developer back end developer ಅಂತ ಹೇಳಿದ್ರೆ ಜಾವಾ, ಮೇಯ್ನ್ ಆಗಿ ಜಾವಾ ಬರುತ್ತೆ. ಸೀಕ್ವೆಲ್ ಅಂದರೆ S Q L, Spring Boot ಇವೆಲ್ಲ ಬ್ಯಾಕ್ ಎಂಡ್ ಡೆವಲಪ್ಮೆಂಟ್ ಅಂತ ಅಂತಹ ಒಂದು ಲ್ಯಾಂಗ್ವೇಜ್ಗಳಿಗೆ ಪಟ್ಟಿಗೆ ಸೇರುತ್ತೆ. ಲಿಸ್ಟ್ನಲ್ಲಿ ಇರುವಂಥದ್ದು ತುಂಬಾ ಲ್ಯಾಂಗ್ವೇಜ್ ಇದಾವೆ, ನಾನು ಎಕ್ಸಾಂಪಲ್ ಮಾತ್ರ ಕೊಡ್ತಿರೋದು. ಹಾಗೆ ಫುಲ್ ಸ್ಟ್ಯಾಕ್ ಡೆವಲಪರ್ ಅಂತ ಹೇಳಿದ್ರೆ ಫ್ರಂಟ್ ಎಂಡ್ ಪ್ಲಸ್ ಬ್ಯಾಕ್ ಎಂಡ್ಗಳ ಮಿಶ್ರಣ. Front end H T M L, C S S, JavaScript, Bootstrap, jQuery, Java, Spring Boot, Angular, React, S Q L ಇವೆಲ್ಲದರ ಮಿಶ್ರಣ ಫುಲ್ ಸ್ಟ್ಯಾಕ್ ಡೆವಲಪರ್. ನೀವು ಇದೆಲ್ಲದರ ಮಾಹಿತಿಯನ್ನ ಕಲೆ ಹಾಕಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫಾರ್ಮೇಷನ್ನ ಕಲೆ ಹಾಕ್ಕೊಳ್ಳಿ. ಅದು ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ನಿಮಗೆ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅದು ಹೆಚ್ ಆರ್ಗಳು ಕೇಳುವಂತಹ ಪ್ರಶ್ನೆಗಳಿಗೆ ಅಥವಾ ಇಂಟರ್ವ್ಯೂವರ್ ಕೇಳುವಂತಹ ಪ್ರಶ್ನೆಗಳಿಗೆ ನಿಮಗೆ ಆನ್ಸರ್ ಮಾಡೋದಕ್ಕೆ ಕೂಡ ನೀವು ಹೇಳಬಹುದು, ನನಗೆ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿದೆ ಸರ್, ಮ್ಯಾಮ್, ನನಗೆ ನಾನು ಈ ಒಂದು ವಿಷಯದ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ನನಗೆ ಟ್ರೈನಿಂಗನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ನಾನು ತುಂಬಾ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತೀನಿ ಅಂತ ಹೇಳಿ ನೀವು ನಿಮ್ಮ ಆಸಕ್ತಿಯನ್ನ ಅವ್ರ ಹತ್ರ ಹಂಚ್ಕೊಳ್ಬಹುದು. ಇಷ್ಟೇ ಅಲ್ಲದೆ ಯಾರೆಲ್ಲ ಆರ್ಥಿಕವಾಗಿ ಸ್ಥಿರವಾಗಿರ್ತೀರಾ ಅಂಥವರು, ನಾನು ನನಗೆ ಟ್ರೈನಿಂಗ್ ಬೇಕು, ಇವಾಗ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರೆ ಬೆಂಗಳೂರಿನ A B C, Q Spider ಪ್ರತಿಷ್ಠಿತವಾದಂತಹ ಸಂಸ್ಥೆಗಳಿವು, ಟ್ರೈನಿಂಗ್ ಸಂಸ್ಥೆಗಳು. ಇಂತಹ ಒಂದು ಸಂಸ್ಥೆಯಲ್ಲಿ ನೀವು ಕೂಡ ಟ್ರೈನಿಂಗ್ ಅನ್ನ ಪಡೆದು ಅಲ್ಲೇ ಒಂದು ಪ್ಲೇಸ್ಮೆಂಟ್ ವ್ಯವಸ್ಥೆ ಕೂಡ ಇರುತ್ತೆ. ಆ ಒಂದು ಪ್ಲೇಸ್ಮೆಂಟ್ನ ಮೂಲಕ ಪ್ರತಿಷ್ಠಿತವಾದಂತಹ ಎಂ ಎನ್ ಸಿ ಕಂಪನಿಯಲ್ಲಿ ನೀವು ಕೆಲಸವನ್ನ ಗಿಟ್ಟಿಸ್ಕೋಬಹುದು. ಯಾರಿಗೆಲ್ಲ ಹಣದ ಕೊರತೆ ಇರುತ್ತೆ, ಆರ್ಥಿಕವಾಗಿ ಸುಸ್ಥಿರತೆಯನ್ನ ಕಂಡಿರಲ್ಲ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು, ಅಂಥವರಿಗೆಲ್ಲ Naukri app is the best app ಅಂತಾನೆ ಹೇಳಬಹುದು. ಕೆಲಸವನ್ನ ಹುಡ್ಕೊಳ್ಳೋದಕ್ಕೆ ಅದೊಂದು ಬೆಸ್ಟ್ ಪ್ಲಾಟ್ಫಾರ್ಮ್. ನಾನು ಕೂಡ naukari ಆ್ಯಪ್ನ ಮೂಲಕನೇ ಸರ್ಚ್ ಮಾಡಿದ್ದು ಕೆಲಸನ. ಒಂದಿಷ್ಟು ದಿನ ಹೆಚ್ ಆರ್ಗಳು ಕಾಲ್ ಮಾಡಿದ್ರು, ಬೇರೆ ಬೇರೆ ಜಾಬ್ಗಳಿಗೆ ರೆಕಮೆಂಡ್ ಮಾಡಿದ್ರು. ಬಟ್ ನನಗೆ ಅನಿಸಿದ್ದು ಏನಂತ ಹೇಳಿದ್ರೆ ಡೆವಲಪ್ಮೆಂಟ್ ಕಡೆಗೆ ನಾನು ಹೋಗಬೇಕು. ಏನಕ್ಕೆ ಅಂತ ಹೇಳಿದ್ರೆ ನನ್ನ ಇಂಟ್ರೆಸ್ಟು ಡೆವಲಪ್ಮೆಂಟ್ ಕಡೆಗೆ ಇರೋದ್ರಿಂದ ನಾನು ಡೆವಲಪರ್ ಆಗಬೇಕು ಅಂತೇಳಿ ಅಂದ್ಕೊಂಡೆ. ಅದರಲ್ಲೂ ಕೂಡ ಫ್ರಂಟ್ ಎಂಡ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ತುಂಬ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ನಾನು ಆಂಗುಲರ್ ರಿಯಾಕ್ಟ್ ಡೆವಲಪರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಿಮಗೆ ಯಾವ ಒಂದು ವಿಷಯದಲ್ಲಿ ಆಸಕ್ತಿ ಇದೆ ಅದನ್ನ ನೀವು ಫಸ್ಟ್ ಐಡೆಂಟಿಫೈ ಮಾಡ್ಕೊಳ್ಳಿ. ಆ ಒಂದು ವಿಷಯದ ಕಡೆಗೆ ಗಮನವನ್ನ ಹರಿಸಿ ಆ ಒಂದು ಸಬ್ಜೆಕ್ಟ್ನ ಬಗ್ಗೆ ಯಾವುದಾದ್ರೂ ಪ್ಲಾಟ್ಫಾರ್ಮ್ ಅಥವಾ ಯಾರ ಹತ್ರ ಆದ್ರೂ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಯಾರಿಗೆ ಒಂದು ಹಸಿವು ಅನ್ನೋದಿರುತ್ತೋ ಪ್ರತಿಯೊಬ್ಬರು ಕೂಡ ಅವರದೇ ಆದಂತಹ ನಿಟ್ಟಿನಲ್ಲಿ ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಿದ್ಧರಾಗಿ ಇರ್ತಾರೆ. ನೀವು ಕೂಡ ನಿಮ್ಮ ಒಂದು ಸ್ಟ್ರೀಮ್ನ ಆಯ್ಕೆಯನ್ನ ಮಾಡಿಕೊಂಡು ನಿಮ್ಮ ಒಂದು ಕರಿಯರ್ನ ಸ್ಟಾರ್ಟ್ ಮಾಡಿ ಅಂತಲೇ ಹೇಳ್ತೇನೆ. ಇಷ್ಟು ನಿಮ್ಮ ಒನ್ ಪೇಜ್ ಪ್ರೊಫೈಲ್ ರೆಸ್ಯೂಮೆಯನ್ನ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಅಕ್ಕ ತಮ್ಮಂದಿರಿಗೆ, ಅಣ್ಣ ತಮ್ಮಂದಿರೊಂದಿಗೆ ಹಂಚ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ ಅವರಿಗೆ ಗೊತ್ತಿರುವಂತಹ ಅವ್ರ colleagues ಗೆ ಹಂಚ್ಕೊಳ್ತಾರೆ, ಅವ್ರು ಶೇರ್ ಮಾಡ್ತಾರೆ. ಅದರಿಂದ ಅವ್ರ ಹೆಚ್ ಆರ್ಗಳ ಕೈಗೆ ನಿಮ್ಮ ಒಂದು ಪ್ರೊಫೈಲ್ ಸಿಗುತ್ತೆ. ಆ ಹೆಚ್ ಆರ್ಗಳು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ತುಂಬಾ ಜನರಿಗೆ ರೆಫರೆನ್ಸ್ ಕೂಡ ಮಾಡುವಂತಹ ಅವಕಾಶ ಕೂಡ ಇರುತ್ತೆ ಕಂಪ್ನಿಗಳಲ್ಲಿ. ಅದರ ಒಂದು ಸದುಪಯೋಗವನ್ನ ನೀವು ಪಡ್ಕೊಳ್ಳಿ. ನಿಮ್ಮ ಒಂದು ಪ್ರೊಫೈಲ್ನ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಹಾಗೇನೆ ಬೇರೆ ಬೇರೆ job portal ಗಳು ಕೂಡ ಇದಾವೆ, ಅದರಲ್ಲೂ ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡ್ತಾ ಇರಿ ರೆಸ್ಯೂಮೆಯನ್ನ. ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗಿದೆ. ನೀವು ಇಂಟರ್ನ್ಶಿಪ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಕೆಲಸದ ನಂತರ ಆರು ತಿಂಗಳ ಕಾಲ ಇಂಟರ್ನ್ಶಿಪ್ ಮಾಡ್ಕೊಂಡಿರ್ತೀರ, ಅದನ್ನ ಮತ್ತೆ ಅಪ್ಡೇಟ್ ಮಾಡಿ ರೆಸ್ಯೂಮೆಯಲ್ಲಿ, ಮತ್ತೆ ನೌಕರಿಯಲ್ಲಿ ಅಪ್ಲೋಡ್ ಮಾಡಿ. ನೀವು ನಿಮ್ಮ ಒಂದು ದಿನಚರಿಯಲ್ಲಿ ಏನೆಲ್ಲ ಪ್ರೋಗ್ರೆಸ್ ಅನ್ನ ಕಂಡಿರ್ತೀರ ಆ ಒಂದು ಪ್ರೋಗ್ರೆಸ್ನ ನಿಮ್ಮ ರೆಸ್ಯೂಮೆಯಲ್ಲೇ ಹಾಕಿ, ಹಾಗೆಯೇ ಆ ರೆಸ್ಯೂಮೆಯನ್ನ ಅಪ್ಲೋಡ್ ಮಾಡ್ತಾ ಹೋಗಿ. ನಿಮ್ಮ ಓಲ್ಡ್ ರೆಸ್ಯೂಮೆಯನ್ನ ಮೇಂಟೈನ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಮ ಹೊಸದಾದಂತಹ ಸ್ಕಿಲ್ ಸೆಟ್ ಅನ್ನ ನೀವು ಅಳವಡಿಸಿಕೊಂಡಿದ್ದಲ್ಲಿ ಆ ಸ್ಕಿಲ್ ಸೆಟ್ ಅನ್ನ ನಿಮ್ಮ ಅಪ್ಲೋಡ್ ಮಾಡುವಾಗ ರೆಸ್ಯೂಮೆಯಲ್ಲಿ ಹಾಕಿ ಅದನ್ನ ಮತ್ತೆ ಅಪ್ಡೇಟ್ ಮಾಡಿ. ಹೀಗೆ ಮಾಡ್ತಾ ಹೋಗೋದ್ರಿಂದ ನಿಮ್ಗೆ ಉತ್ತಮವಾದಂತಹ ಅವಕಾಶ ಖಂಡಿತವಾಗಿಯೂ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೆಲವರಿಗೆ ಮಾಹಿತಿ ಇರೋದಿಲ್ಲ. ಒಂದಿಷ್ಟು ಜನ ಏನ್ ಮಾಡ್ತಾರೆ, ಹಣ ಕೊಡ್ಬೇಕಾ ಅಥವಾ naukari ಆ್ಯಪ್ ಅಥವಾ ಕೆಲವೊಂದು job portal ಗಳು ಹಣವನ್ನ ಕೇಳ್ತಿದ್ದಾವೆ, ನಾವು job ತಗೋಬೇಕಂತ ಹೇಳಿದ್ರೆ ಹಣ ಕೊಟ್ಟರೆ ನಮಗೆ job ಸಿಕ್ಬಿಡುತ್ತಾ ಅಂತ ಹೇಳಿದ್ರೆ ನನಗೆ ಡೆವಲಪರ್ ಆಗ್ಬೇಕು ಅಂತ ಇರುತ್ತೆ, ನನಗೆ ಕಾಲ್ ಸೆಂಟರ್ಗೆಲ್ಲ ಜಾಬ್ಗೆ ಹೋಗೋಕೆ ಇಷ್ಟ ಇರೋದಿಲ್ಲ, ನಾನು ಹಣ ಕೊಟ್ಟರೆ ನಾನು ಡೆವಲಪರ್ ಆಗಬಹುದು ಅನ್ನುವಂತಹ ತಪ್ಪು ಕಲ್ಪನೆ ಕೆಲವೊಬ್ಬರಿಗೆ ಇರಬಹುದು, ಇರುತ್ತೆ. ಇದು ಖಂಡಿತವಾಗಿಯೂ ಶುದ್ಧವಾದಂತಹ ಸುಳ್ಳು. ಏನಕ್ಕೆ ಅಂತ ಹೇಳಿದ್ರೆ ಯಾವುದೇ job portal ಗಳು ನಿಮ್ಮ ಬಳಿ ಹಣವನ್ನ ಕೇಳೋದಿಲ್ಲ. ನಿಮ್ಮ ಒಂದು ಕೆಲಸ, ನಿಮ್ಮ ಒಂದು ಕೌಶಲ್ಯದ ಆಧಾರದ ಮೇಲೆ ಅವರು ನಿಮ್ಗೆ job ಅನ್ನ ಕೊಡ್ತಾ ಇರೋದು. ಅವರು ನಿಮ್ಗೆ ಹಣ ಕೊಡಬೇಕೇ ಹೊರತು ನಿಮ್ಮಿಂದ ಯಾವುದೇ ಕಾರಣಕ್ಕೂ ಹಣವನ್ನ ಕಿತ್ಕೊಳ್ಳೋದಕ್ಕೆ ಯಾರು ಹೋಗೋದಿಲ್ಲ. ಅದಕ್ಕೋಸ್ಕರನೇ ಯಾರಾದ್ರೂ ನಿಮ್ಮ ಬಳಿ ಹಣವನ್ನ ಕೇಳಿದ್ದೇ ಆದಲ್ಲಿ ಅದು ಫೇಕ್ ಅಂತಾನೆ ಅನ್ಕೊಳ್ಳಿ. ಫಸ್ಟ್ ಮೈಂಡಿಗೆ ಬರ್ಬೇಕಾಗಿರೋದು ಫೇಕ್ ಅದು. ನೀವು ಹಣವನ್ನ ಕೊಟ್ರೆ ನಾನು job ತಗೊಂಡ್ಬಿಡ್ಬೋದು ಅಂತ ಹೇಳಿ ತಪ್ಪು ಕಲ್ಪನೆ ನಿಮ್ಮ ತಲೆಯಿಂದ ತೆಗೆದು ಹಾಕಿ. ಯಾರ ಬಳಿಯೋ ಯಾರಿಗೂ ಕೂಡ ಹಣವನ್ನ ಕೊಟ್ಟು ಕೆಲಸವನ್ನ ಪಡ್ಕೊಳ್ಳುವಂತಹ ಒಂದು ಸಾಹಸಕ್ಕೆ ಕೈ ಹಾಕಬೇಡಿ ಅಂತಾನೆ ಹೇಳ್ತೇನೆ. ಕಷ್ಟಪಟ್ಟರೆ ಒಂದಲ್ಲ ಒಂದು ದಿನ ಎಲ್ರಿಗೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕು, ಆರ್ಥಿಕವಾಗಿ ಸ್ಥಿರತೆಯನ್ನ ಕಾಣಬೇಕು ಅಂತೇಳಿ ಎಲ್ರಿಗೂ ಇರುತ್ತೆ. ಅದರ ಒಂದು ನಿಟ್ಟಿನಲ್ಲಿ ನನ್ನ ಕಡೆಯಿಂದ ನನ್ನ ನನಗೆ ಇರುವಂತಹ ಅನುಭವದ ಆಧಾರದ ಮೇಲೆ ನಿಮಗೆ ಮಾಹಿತಿಯನ್ನ ಹಂಚ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ.